ನಿನ್ನೆ ನಾನು ಅಸಲಿ ರಾಘವ ಚೈತನ್ಯ ಸಮಾಧಿಗೆ ಹೋಗಿ ಪೂಜೆ ಮಾಡಿ ದರ್ಶನ ಮಾಡಿ ಬಂದಿದ್ದೇನೆ. ವೈರಲ್ ಆಗಿದೆ.
ಓಕೆ.
ಅಸಲಿ ರಾಘವ ಚೈತನ್ಯನ ಸಮಾಧಿ ಇರುವುದು ಗುಂಜೂಟಿಯಲ್ಲಿ ಒಬ್ಬ ದೇಶಪಾಂಡೆ ಅವ್ರ ಮನೆಯಲ್ಲಿದೆ. ಆ ಗದ್ದಿಗೆ ಇದೆ. ಇವತ್ತು ಕೂಡ ಅಲ್ಲಿ ಪೂಜಾ ನಿರಂತರವಾಗಿ ನಡೀತದೆ. ನಾಡಿನ ದೂರ ದೂರದಿಂದ ಜನ ಬಂದು ದರ್ಶನ ಪಡೀತಾರೆ. ಆ ಅಸಲಿ ರಾಘವ ಚೈತನ್ಯ ದರ್ಶನವನ್ನು ನಾನು ಮಾಡಿದ್ದೀನಿ. ಅದನ್ನು ನಿಮ್ಮ ಮುಖಾಂತರ.
ಅಂದ್ರೆ ಇಲ್ಲಿ
ಅಲ್ಲ, ಹಾಗಾದರೆ ಇಲ್ಲಿರೋದು
ಅಂದ್ರೆ ಇಲ್ಲಿರೋದು
ದರ್ಗಾದಲ್ಲಿ ಇರೋದು ಅಂತಾರ ಅಲ್ಲ ಅನ್ಸರ್, ಅದು
ಇಲ್ಲಿರೋದು
ದರ್ಗಾದಲ್ಲಿರೋದು ಸರ್
ದರ್ಗಾದಲ್ಲಿ
ಇದು ಪಿಟಿಷನ್ ಇದೆ ಕೋರ್ಟಲ್ಲಿ. ನಾನು ಆ ವಿಷಯದ ಬಗ್ಗೆ ನಾನು ಹೇಳಲ್ಲ. ನಾನು ಯಾಕಂದರೆ ಆ ಮನೆತನದವರೇ ಹೇಳ್ಕೊಂಡಿದ್ದಾರೆ. ಅವರು ದೇಶಪಾಂಡೆ 8ನೇ ಪೀಢಿಯವರು, 8ನೇ ಪೀಢಿ ಅವರೇ ಹೇಳ್ಕೊಂಡ್ರು, ರಾಘವ ಚೈತನ್ಯ ಒಬ್ಬ ದೊಡ್ಡ ಸಂತ ನಮ್ಮೂರಿಗೆ ಬಂದಿದ್ದರು. ಆವಾಗ ನಮ್ಮ ಮನೆಯವರೆಲ್ಲ ಕಾಶಿ ಯಾತ್ರೆಗೆ ಹೋಗಿದ್ದರು. ಅವರು ಮನೆ ಕೆಲಸ ಮಾಡೋರಿಗೆ ವಿನಂತಿ ಮಾಡ್ಕೊಂಡ್ಮೇಲೆ ಒಂದು ಕೂಡಕ್ಕೆ ಜಾಗ ಕೊಟ್ಟರು. ಅಲ್ಲೇ ಕೂತು ಅವರು ತಪಸ್ಸು ಮಾಡಿದ್ರು 6 ತಿಂಗಳ. ಆಮೇಲೆ ಅವ್ರದ್ದು ಅಲ್ಲೇ ಸಮಾಧಿ ಆಗಿದೆ ಅಂಥೇಳಿ ಅವರು ಹೇಳಿದ್ರು.
ಅಲ್ಲ, ನೀವು ಚುನಾವಣೆ ಗೆದ್ದ ತಕ್ಷಣ ಈ ಲಾಡ್ಲಾ ಮಶಾಕ್ ದರ್ಗಾದೊಳಗಿನ ಶಿವಲಿಂಗನೇ ನೆನಪಾಗ್ತದೆ. ಈಗ ಇನ್ನೊಂದು ವಿಚಾರ ಹೇಳ್ತಿದ್ದೀರಿ.
ಭಾಳ ಭಾಳ ನೆನಪಾತವು ಚುನಾವಣೆ ಸೋತ ಮೇಲೆ, ಚುನಾವಣೆ ಗೆದ್ದ ಮೇಲೆ.
ಬಂತಲ್ಲ,
ಹಾಂ,
ಅಲ್ಲ, ಅವಾಗ ಇಲ್ಲಿಗೆ ಹೋಗಿದ್ರಿ ಅಂತ.
BP ಬಂತಲ್ಲ,
ಈಗ ರಾಜಕಾರಣ ಮಾಡ್ತಾಯಿದ್ದಾರೆ ಅವರು. ಇದು ಒಂದು ರಾಜಕಾರಣದ ಭಾಗ ಇದು. ಅದೇ ಶಿವಲಿಂಗನ ಪೂಜೆ ಮಾಡಿ ಬಂದಂಥವ್ರು 8 ಕುರಿ ಕೊಯ್ದು ಖಂಡ ತಿಂದು ಬಂದ್ರಲ್ಲ ಸುಭಾಷ್ ಗುತ್ತೇದಾರ
ಇಲ್ಲ ಅಲ್ಲಿ ದರ್ಗಾ ಒಳಗೆ.
ದರ್ಗಾ ಒಳಗೆ.
ಯಾವಾಗ ಸರ್ ಇದು?
ಅದು ಆ ಗಲಾಟೆ ಆದಮೇಲೆ ಯಾವಾಗ ಸ್ವಾಮಿ
ಹ್ಞೂ.
ಅಂದ್ರೆ ಆ ದರ್ಗಾಗ್ ನಡ್ಕೊಂಡು ಹೋಗ್ತಾರ ಅನ್ನೋದು ನಿಮ್ಮ ಮಾತು.
ನಾನು ಹೇಳ್ತೀನಿ, ನೀವು ಸ್ವಂತ ದರ್ಗಾ ಮೇಲೆ ಭಕ್ತಿ ಇಟ್ಟು ನೀವು ಹೋಗಿ ಅದೇನೋ ದೇವ್ರು ಮಾಡ್ತಾರಲ್ಲ ಕುರಿ ಕಡ್ದು, ನೀವು ಹೋಗಿ ಅಲ್ಲಿ ಮಠ ತಿಂದು ಬರ್ತೀರಿ, ಮತ್ತು ಅದೇ ಜಾಗದಲ್ಲಿ ಮತ್ತೆ ನೀವು ಜಗಳ ಮಾಡೋಕೆ ಹೋಗ್ತೀರಿ. ಇದೇನೋ ದ್ವಂದ್ವ ನೀತಿ ಇದು. ಹಾಂ, 8 ಕುರಿ ಕಡ್ದು ಅಲ್ಲೇ ಅವರೇ ಹೋಗಿ ದರ್ಗಾದಾಗ ತಿಂದು ಬಂದರು.
ಅಲ್ಲ, ಈ ಸಲ ಹೋಗಿಲ್ಲ ಕಾಣಿಸುತ್ತೆ ಅವರು.
ಹೋಗ್ಬೋದು. ಜನರು ಯಾಕೆ ದಿಕ್ಕು ತಪ್ಪಿಸ್ತಾ ಇದ್ದೀರಿ? ಒಂದು ಕಡೆ ಮುಸ್ಲಿಂ ದರ್ಗಾ ಜೊತೆಗೆ ಬಾಂಧವ್ಯ ಇಟ್ಕೊಂಡು ನೀವು ಅವರ ಆಶೀರ್ವಾದ ದರ್ಶನ ಪಡೆದು ನೀವು ಹೋಗ್ಬೇಕಂತೀರಿ, ಸಂತೋಷ. ಮತ್ತೆ ಅದರ ವಿರುದ್ಧ ಮತ್ತೆ ಹೋಗಿ ನೀವು ಅಲ್ಲಿ ಹೋರಾಟ ಮಾಡ್ತೀರಿ. ನೋಡ್ರಿ, ಇದು ಭಾಳ ನನ್ನ ದೊಡ್ಡ ಇತಿಹಾಸ ಇದೆ, ನಿಮ್ಗೆ ಸಮಯ ಇಲ್ಲ, ಮತ್ತೊಂದು ಸಲ ಹೇಳ್ತೀನಿ. ಈಗ ಬ್ರಾಹ್ಮಣರು ಸುಟ್ಟರೆ ಸತ್ತರೆ ಸುಡ್ತಾರೆ, ಲಿಂಗ ಪ್ರತಿಷ್ಠಾಪನೆ ಮಾಡೋದಿಲ್ಲ. ಈಗ ಉಡುಪಿ ವಿಶ್ವೇಶ್ವರ ತೀರ್ಥ ಸ್ವಾಮೀಜಿಯವರು ತೀರ್ಕೊಂಡ್ರು, ಅವರಿಗೆ ದಹನ ಮಾಡಿ ಅವರು ಸಮಾಧಿ ಕಟ್ಟಿದ್ದಾರೆ. ಆದರೆ ಲಿಂಗ ಕೂಡಿಸಲ್ಲ ಬ್ರಾಹ್ಮಣರಲ್ಲಿ. ಲಿಂಗ ಕೂಡಿಸೋ ಪರಂಪರೆ ಲಿಂಗಾಯತರಲ್ಲಿದೆ, ಬೇರೆ ಸಮಾಜದಲ್ಲಿದೆ. ಆಮೇಲೆ ಸಮಾಧಿ ಲಿಂಗಕ್ಕೆ ನಾವು ಆವತ್ತು ಶಿವರಾತ್ರಿ ದಿವಸ ಪೂಜೆ ಮಾಡಲ್ಲ.
ಸಮಾಧಿ ಲಿಂಗಕ್ಕೆ ಮಾಡಲ್ಲ. ಮನೆಯಲ್ಲಿ ದೇವಸ್ಥಾನದ ಲಿಂಗಕ್ಕೆ ಮಾಡ್ತೀವಿ, ಇಷ್ಟ ಲಿಂಗಕ್ಕೆ ಮಾಡ್ತೀವಿ. ಅಲ್ಲಿ ಲಿಂಗನೇ ಇಲ್ಲ, ನಿನ್ನನ್ನು ಹೋಗಿದ ಸಮಾಧಿ ಇದೆ. ಅದು ಚರ್ಚೆ ನಡೆದಿದೆ, ಅದು ಸಂಶೋಧನೆ ಆಗಬೇಕು. ಮತ್ತು ಔರಂಗಾಬಾದ್ ಹೈಕೋರ್ಟ್ದವ್ರು ಇವರೇನು ಹೇಳ್ತಾರೆ, ಛತ್ರಪತಿ ಶಿವಾಜಿ ಮಹಾರಾಜನ ಗುರು ರಾಮದಾಸ ತುಕಾರಾಮ್ ರೀ, ರಾಮದಾಸ್ ಮಹಾರಾಜ್ ಅಂತ ಹೇಳ್ತಾರೆ. ಛತ್ರಪತಿ ಶಿವಾಜಿ ಮಹಾರಾಜ ಏನು ಹೇಳಿದ್ದಾರೆ, ನನ್ನ ತಾಯೇ ನನಗೆ ಗುರು ಅಂತ ಹೇಳಿದ್ದಾರೆ. ಮುಂದೆ ಛತ್ರಪತಿ ಶಿವಾಜಿ ಜಯಂತಿ ದಿವಸ ತುಕಾರಾಮ್ ರಾಮದಾಸ್ ಮಹಾರಾಜರ ಬಗ್ಗೆ ಒಂದೇನೋ ಡಿಸ್ಪ್ಯೂಟ್ ಆಗ್ತದೆ. ಔರಂಗಾಬಾದ್ ಹೈಕೋರ್ಟಲ್ಲಿ ನಿರ್ಣಯ ಆಗ್ತದೆ, ಮುಂದೆ ಯಾರೂ ಕೂಡ ಛತ್ರಪತಿ ಶಿವಾಜಿ ಗುರು ರಾಮದಾಸ್ ಮಹಾರಾಜ್ ಅಂತ ಹೇಳಬಾರ್ದು ಅಂತ ಹೈಕೋರ್ಟು ಜಜ್ಮೆಂಟ್ ಕೊಟ್ಟಿದೆ. ಹೈಕೋರ್ಟ್ ಜಜ್ಮೆಂಟ್ ಕೊಟ್ಟಿದೆ. ಈಗ ರಾಘವ ಚೈತನ್ಯ ಅವ್ರ ಗುರು ಅಂತ ಹೇಳ್ತಾರೆ, ನನಗೆ ಗೊತ್ತಿಲ್ಲ. ನನಗೆ ಈಶ್ವರ್ ಖಂಡ್ರೆ ಅವರು ಎರಡನೇ ಸಲ ಈ ಥರ ಅಪಮಾನ ಮಾಡ್ತಾರೆ. ಏನು ಖರ್ಗೆ ಅವರು ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾಗಿ ಅವರನ್ನು ಬೀದರ್ದಲ್ಲಿ ಸನ್ಮಾನ ಮಾಡಿದ್ರು. ಆ ಕಾರ್ಯಕ್ರಮಕ್ಕೂ ಕೂಡ ನನಗೆ ಕರೆದಿದ್ರು, ನಾನು ಹೋಗಿದ್ದೆ. ನಾನು ವೇದಿಕೆ ಮೇಲೆ ಯಾರೂ ಬರ್ರಿ ಕೂಡ್ರಿ ಅಂತ ಹೇಳಿಲ್ಲ, ನನಗೆ ಯಾರೂ ಹೆಸರು ತೋಳಿಲ್ಲ. ಖರ್ಗೆಯವರು ನಮ್ಮ ಜಿಲ್ಲೆಯವರು, ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರಾಗಿದ್ದಾರೆ, ಅವರಿಗೆ ನೋವಾಗಬಾರ್ದು ಅಂಥೇಳಿ ನಾನು ತಾಳ್ಕೊಂಡು ವಾಪಸ್ ಬಂದೆ. ಸುಭಾಷ್ ರಾಠೋಡ್ಗಂತೂ ಮೂರನೇ ಲೈನಲ್ಲಿ ಸಿಕ್ತು, ಅದು ಅರ್ಧ ಕುರ್ಚಿ, ಅದು ಅರ್ಧ ಕುರ್ಚಿ. ನರ್ಸಿಂಗ್ ಹುಲ್ಲಾ ಮಾಜಿ ಲೋಕಸಭಾ ಸದಸ್ಯರು, ಅವ್ರಿಗೆ ಹಿಂದೆ ಸೀಟು. ಈ ಥರ ನಡೆದಿದೆ. ಮೊನ್ನೆ ನಾನು ಸಿದ್ದರಾಮಯ್ಯನವರಿಗೆ ಸಾಂಸ್ಕೃತಿಕ ನಾಯಕ ಬಸವಣ್ಣನ ಡಿಕ್ಲೇರ್ ಮಾಡಿದ್ಮೇಲೆ ಒಂದು ಅಭಿನಂದನಾ ಸಮಾವೇಶವನ್ನು ಇಟ್ಕೊಂಡಿದ್ರು, ಅದಕ್ಕೂ ಹೋಗಿದ್ದೆ. ಖಂಡ್ರೆ ನನಗೆ ಫೋನ್ ಮಾಡಿ ಕರೆದಿದ್ರು, ನಾನು ಹೋದೆ. ಅಲ್ಲಿ ನಮ್ಮ ಮೊದಲನೇ ಸಾಲಲ್ಲಿ ನೋಡಿದೆ, ನನಗೆ ಕುರ್ಚಿ ಇರಲಿಲ್ಲ. ಎರಡನೇ ಸಾಲಲ್ಲಿ ನರ್ಸಿಂಗ್ ಹುಲ್ಲಾ ಕೂತಿದ್ರು, ಅಲ್ಲಿ ಹೋಗಿ ಕೂತೆ ನಾನು. ಯಾರು ಒತ್ತಾಯ ಮಾಡಿ ಮತ್ತೆ ಎದುರು ಬಂದು ಕೂಡಿಸಿದ್ರು, ನನಗೆ ಕೂಡಲಿಕ್ಕಾಗಲಿಲ್ಲ. ನಾನು ಎದ್ದು ಬಂದೆ, ನನ್ನ ಹತ್ರ ಚೆನ್ನಾರೆಡ್ಡಿನೂ ಕೂಡ ಎದ್ದು ಬಂದರು.
ಯಾಕೆ ಪದೇ ಪದೇ ನಿಮ್ಮ ಜೊತೆನೇ ಈ ರೀತಿ ಆಗ್ತಾ ಇದೆ ಅಂತ ಅನ್ನೋದು ಏನು ಬೀದರ್ ಲೋಕಸಭೆ ಕೇಳಿದ್ರು.
ಅಧಿಕಾರ ಇದೆಯಲ್ಲ, ಅಧಿಕಾರ ಇದೆಯಲ್ಲ, ಅಧಿಕಾರ ಇದೆಯಲ್ಲ.
ಅಧಿಕಾರ ಮಾತಾಡಿಸ್ತಾ ಇದೆ ಅಂದ್ರೆ ಅಧಿಕಾರ ಮಾತಾಡಿಸ್ತಾ ಇದೆ ಸಚಿವರಿಗಿದೆಲ್ಲ.
ಅಂದ್ರೆ ಈಗ ಬೀದರ್ ಲೋಕಸಭಾ ಕ್ಷೇತ್ರಕ್ಕೆ ಅವ್ರ ಮಗ.
ಹಾಂ,
ಅಂದ್ರೆ ಮತ್ತೆ ಸಚಿವರು ಟ್ರ್ಯಾಕ್ ಬಿಟ್ಟು ಇದು ಹೋಗ್ಬಿಟ್ಟಿದ್ದಾರೆ, ಅಧಿಕಾರದ ಆಸೆಗೆ ಹೋಗ್ಬಿಟ್ಟಿದ್ದಾರೆ.
ನನಗೆ ಖಂಡ್ರೆಯವರು ಡೆಲ್ಲಿಗೆ ಹೋದ್ಮೇಲೆ ಫೋನ್ ಮಾಡಿ ಕೇಳಿದ್ರು, ಯಾಕೆ ನೀನು ಕಾರ್ಯಕ್ರಮ ಮುಗಿದ ಮೇಲೆ ಎಲ್ಲಿ ಹೋದಿ, ಎಲ್ಲಿದ್ದೆ ಅಂತ. ಸರ್, ನನ್ನನ್ನು ಯಾರೂ ಕರೆದಿಲ್ಲ, ಮಾತಾಡಿಸಿಲ್ಲ, ನನ್ನ ಪಾಡಿಗೆ ನಾನು ಹೋದೆ ಅಂತ ಹೇಳಿ. ಅವ್ರಿಗೆ ಸೆನ್ಸ್ ಆಗಿದೆ, ಕಾರ್ಯಕ್ರಮ ಮುಗಿದ ಮೇಲೆ ನಾನಿಲ್ಲ ಅಂತ ಅವ್ರಿಗೆ ಸೆನ್ಸ್ ಆಗಿದೆ. ಈ ಥರ ನಡೀತಾ ಇದೆ.
ಯಾರು ಕಾರಣ ಸರ್ ಇದಕ್ಕೆಲ್ಲ?
ಕಾರಣ ಇವರು ಅವರೇ ಕಾರಣ.
ನೀವು
ಅವರೇ ಫೋನ್ ಮಾಡಿ ಕೇಳ್ತಾರೆ.
ಫೋನ್ ಮಾಡಿ ಅವರೇ ಕರೀತಾರೆ, ಅವರಿಗೆ ನನಗೆ ಅಪಮಾನ ಮಾಡ್ತಾರೆ.
ಹಾಂ ಹಾಂ
ನಾನು ಹೇಳ್ತೀನಿ, ನನಗೆ ಅಪಮಾನ ಮಾಡುವ ಅಧಿಕಾರ ಈ ಭೂಮಿ ಮೇಲೆ ಯಾರಿಗೂ ಇಲ್ಲ. ಈ ಭೂಮಿ ಮೇಲೆ
ಹ್ಞೂ.
ಪ್ರೀತಿ ಗೌರವ ಇದ್ದರೆ ನಾನು ಅವ್ರ ಜೊತೆಗೆ ಸಂಪರ್ಕ ಇಟ್ಕೋತೀನಿ. ಇನ್ನು ಮುಂದೆ ಅವರು ಶೇರ್ ಮಾಡುವಂಥ ವೇದಿಕೆಯಲ್ಲಿ ನಾನು ಭಾಗಿನೇ ಆಗಲ್ಲ. ಅವರು ಪುತ್ರಗೆ ಪ್ರತಿಷ್ಠಾಪನೆ ಮಾಡೋದೇ ಸಮಾವೇಶಗಳು ಮೂರು ಇವು. ಭೀಮಣ್ಣ ಖಂಡ್ರೆ ಅವರ ಶತಮಾನೋತ್ಸವ ಕಾರ್ಯಕ್ರಮ ಇರಲಿಲ್ಲ ಅದು. ಖರ್ಗೆ ಅವರ ಸನ್ಮಾನ ಸಮಾರಂಭ, ಅದಕ್ಕಿಂತ ಮುಖ್ಯವಾಗಿ ಅವರ ಮಗನಿಗೆ ಪ್ರತಿಷ್ಠಾಪನೆ ಮಾಡುವಂಥ ಸಮಾರಂಭ ಅದು. ಮೊನ್ನೆನೂ siddaramaiah ಸನ್ಮಾನ ಮಾಡೋದು, ಅವ್ರ ಪುತ್ರನಿಗೆ ಸನ್ಮಾನ ಮಾಡುವಂಥ ಪ್ರತಿಷ್ಠಾಪನೆ ಮಾಡುವಂಥ ಸಮಾರಂಭ ಮಾಡಲಿ. ನಾನು ಹೇಳಿ ಬಂದೀನಿ, ಲಾಡ್ ಅವ್ರು ಬಂದಾಗ, ವೀಕ್ಷಕರು ಬಂದಾಗ ಪಾರ್ಟಿ ಯಾರೇ ಕೊಟ್ಟರು ಕೂಡ ನಾವು ಮಾಡ್ತೀವಿ ಅಂತ ಹೇಳಿದ್ದೀವಿ. ಇವತ್ತು ಮಾಡ್ತೀನಿ. ಸಾಗರ್ ಖಂಡ್ರೆಗೆ ಇವತ್ತು ಟಿಕೆಟ್ ಕೊಟ್ಟರೆ ನಿಷ್ಠಾವಂತವಾಗಿ ಮಾಡ್ತೀನಿ. ಆದರೆ ಈತ ಅಪಮಾನಗಳು ನನಗೆ ಸಹಿಸಲ್ಲ. ನಮ್ಮಲ್ಲಿ ದುಡ್ಡಿಲ್ಲಲ್ರಿ, ನಮ್ಮದೇ ಹೆಸರು ಹೆಸರು ಕೇಳ್ತಾರೆ.
ಅಂದ್ರೆ ಕಾಂಗ್ರೆಸ್ ಪಕ್ಷದ ದುಡ್ಡಿದವ್ರಿಗೆ ಮಾತ್ರ ಇದು
ಅಂದರೆ ದುಡ್ಡಿರೋರಿಗೆ,
ಇಲ್ಲ, ವಾಸ್ತವಿಕವಾಗಿ ಇವತ್ತಿನ ರಾಜಕಾರಣದಲ್ಲಿ ನೀವು ಯಾವುದೇ ಪಕ್ಷ ರಾಜಕಾರಣ ಮಾಡಿ ಬೇಕು, ನಮ್ಮಲ್ಲಿ ಇಲ್ಲ.
ಮಾಡಂಗಿಲ್ಲ.
ನಮ್ಗೆ ಯಾರು ಕೇಳ್ತಾರೆ?
ಅಂದರೆ ದುಡ್ಡಿರೋರಿಗೆ ಹೋಗಿದೆಯಾ ಅಂತ ಅಲ್ಲಿಗೆ.
ಇದು ನೀವು ಬಿಚ್ಚಿ ಗಂಡನ ಹೆಸರು ಬಾಯಾಗ್ಯದ ನಡೀತಾ ಇದೆ, ನಡೀಲಿ ನಡೀಲಿ.
siddaramaiah ಅವ್ರ ಜೊತೆ ಏನಾದ್ರು ಮಾತಾಡಿರ ಸರ್?
ನಾ ಯಾರ ಜೊತೆಗೂ ಮಾತಾಡಲ್ಲ. ನಾನು ವೈಯಕ್ತಿಕ ವಿಷಯ, ನಾವು ಒಬ್ಬನೇ ಫೈಟ್ ಮಾಡೋ
ಒಬ್ಬರು ಆಕಾಂಕ್ಷಿ ಇದ್ದೀರಂತ ಈ ರೀತಿ ಏನಾದ್ರು ಮಾಡ್ತಾ ಇದ್ದಾರ ಹೇಳಿದ್ರೆ ಅಲ್ಲ, ನೀವು ಆಕಾಂಕ್ಷಿ ಇದ್ದೀರಂತ ಈ ರೀತಿ ಏನಾದ್ರು ಮಾಡ್ತಾ ಇದ್ದಾರಾ ಅಂತ.
ಆಕಾಂಕ್ಷೆ ಕೇಳಿದ್ದೀನಿ ನಾನು. siddaramaiah ಇವತ್ತು ನಿಲ್ಲ ಅಂದ್ರೆ ನಿಲ್ತೀನಿ, ಇಲ್ಲ ಅದು ಅದ್ರ ಬಗ್ಗೆ ನಾನು ಹೇಳಲ್ಲ.
ಇದೇನು ನೀವು ವೈಯಕ್ತಿಕ ಅಂತೀರಲ್ಲ ಸರ್, ಇದು ಅವ್ರೇನು ಮನಿ ಫಂಕ್ಷನ್ ಕರೆದಿದ್ದಲ್ಲ. ನೀವು ಒಂದು ಕಾನ್ಸ್ಟಿಟ್ಯೂಯೆನ್ಸಿ ರಿಪ್ರೆಸೆಂಟೇಟಿವ್ ಇದ್ದೀರಿ, ನಿಮಗಲ್ಲಿ ಅವಮಾನ ಆದರೆ ಆ ಕ್ಷೇತ್ರದ ಜನರಿಗೆ ಅದು ಅವಮಾನ. ಇದನ್ನು ಯಾಕೆ ನೀವು ಒಂದು ಪಾರ್ಟಿ ವೇದಿಕೆನಲ್ಲಿ ಚರ್ಚೆ ಮಾಡೋದಿಲ್ಲ ಅಂತ? ಇದು ವೈಯಕ್ತಿಕ ಅವ್ರ ಮನೆಗೆ ಏನು ಕರೆದಿಲ್ಲ ನಿಮ್ಗೆ, ಆದರೆ ಆಳಂದ ಜನತೆಗೆ ಆದ ಅವಮಾನ.
ಯಾವ ವೇದಿಕೆಯಲ್ಲಿ ಯಾವುದು ಚರ್ಚೆ ಆಗಲ್ಲ ರೀ. ಹಾಗಾದರೆ ದಿನನಿತ್ಯ ಶಾಸಕಾಂಗ ಪಕ್ಷ ಸಭೆ ಕರಿಬೇಕಾಗ್ತದೆ, ದಿನನಿತ್ಯ ಅಷ್ಟೊಂದು ಇಶ್ಯೂ ಇದಾವೆ.
ಹಾಂ, ಅದರ ಮೊದಲಿನ ಇಶ್ಯೂಗಳು ಇನ್ನೂ ಬಗೆಹರಿದಿಲ್ಲ ಸರ್.
ಒಂದು ಸಲ ಶಾಸಕಾಂಗ ಪಕ್ಷ ಕರೆದಿದ್ದಕ್ಕೆ ನಮ್ಮವ್ರು ಸಿಟ್ಟಾಗಿದ್ರು ನಮ್ಮ ಮೇಲೆ,
ಹ್ಞೂ.
ಕರಿ ಅಂತ ನಾವು ಲೆಟರ್ ಕೊಟ್ಟಿದ್ದಕ್ಕೆ. ಅದು ನಮ್ಮ ಹಕ್ಕದು, ಇವತ್ತು ಕೊಡ್ತೀನಿ ನಾನು ಅಂಥ ಅವಶ್ಯಕತೆ ಇದ್ದರೆ.
ಮತ್ತೊಮ್ಮೆ ಪತ್ರ ಬರೀತೀರಿ ಸರ್.
ಸರ್, ಫಸ್ಟ್ ಲೆಟರ್ ಒಂದು ಕ್ಲಿಯರ್ ಆಗಲಿಲ್ಲ, ಅದೇನು ಫೇಕ್ ಅಂದ್ರಿ ನಿಜಾನ?
ಫೇಕ್ ಆಗಿದೆ, ಏನಕ್ಕೆ ಎನ್ಕ್ವೈರಿ ನಡೆದಿದೆ, ಪೊಲೀಸ್ ಎನ್ಕ್ವೈರಿ ನಡೆದಿದೆ.
ಹಾಂ ಹಾಂ.
ಅದೇ ಪತ್ರ ಹೇಗೆ ಬರ್ದಿರಿ ಅಂತವರು,
ಅದೇ ಯಾರು ಅಂತ
ನಾನೇ ಬರ್ದಿದ್ದೆ, ನಾನು ನನ್ನ ಜೊತೆಗೆ 20 ಜನ MLAಗಳು ಬರ್ದಿದ್ದೆವು.
ಬರೆದವ್ರು ನೀವು, ಸಿಟ್ಟಾದವ್ರು ಯಾರು? ಅಲ್ಲ, ಬರೆದವ್ರು ನೀವು, ಸಿಟ್ಟಾದವ್ರು ಯಾರು ನಿಮ್ಮ ಮೇಲೆ?
ಸಿಟ್ಟಾದವರು siddaramaiah ಬೇಸರ ಆಗಿತ್ತು ಅವರಿಗೆ, ನೀವು ಬರಿಬಾರ್ದಾಗಿತ್ತು ಅಂತ.
ಹ್ಞೂ
ನಾನು ಕೇಳಿದೆ, ನಾನು ಅಪರಾಧ ಮಾಡಿದ್ದೀನಿ ಅಂತ.
ಹ್ಞೂ.
ಅದು ನನ್ನ ಹಕ್ಕದು.
ಇವತ್ತಿನ ಅಪಮಾನ ಅದರ ಮುಂದುವರೆದ ಭಾಗನ ಅಥವಾ ಅದಕ್ಕೆ ಇದಕ್ಕೆ ಸಂಬಂಧ ಇದೆ?
ನೋಡ್ರಿ, ಇದು ನಾನೊಬ್ಬ ಸಮಾಜವಾದಿ ಮನುಷ್ಯ. ನನಗೆ ಸ್ಥಾನ ಮಾನ ಏನೋ ಮುಖ್ಯವಲ್ಲ, ನನಗೆ ನನ್ನ ಆತ್ಮಗೌರವ ಭಾಳ ಮುಖ್ಯ. ಆತ್ಮಗೌರವಕ್ಕೆ ಧಕ್ಕೆ ಬಂದರೆ ನಾನು ಯಾವುದಕ್ಕೂ ಕೂಡ ಕೇರ್ ಮಾಡೋಲ್ಲ.
ಪದೇ ಪದೇ ನಿಮ್ಮ ಆತ್ಮಗೌರವಕ್ಕೆ ಧಕ್ಕೆ ತರುವಂಥ ಕೆಲಸಗಳೇ ಆಗ್ತಾ ಇದಾವೆ ಸರ್.
ಈಗ ನಮಗೆ ಸವಾಲಿರೋದು ಕೋಮುವಾದಿಗಳನ್ನು ಎದುರಿಸುವಂಥದ್ದು. ಆ ಕಾರಣಕ್ಕಾಗಿ ನಾವೆಲ್ಲ ಸಹಿಸ್ತಾ ಇದ್ದೀನಿ, ಆ ಕಾರಣಕ್ಕಾಗಿ ಸಹಿಸ್ತಾ ಇದ್ದೀನಿ ನಾನು.